ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದರೆ ಖಂಡಿತ ಟೈಮ್ ಆಗುತ್ತೆ. ಸೊ ನಾನು ಕೆಳಗಡೆ ಕಮೆಂಟ್ ಮಾಡಿ ನಾನು ನಂಬರ್ ಕಳಿಸ್ತೀನಿ. ಸೊ ನಾನು ಮಾಡೋ ಡೇಟ್ಗೆ ಟೈಮಿಂಗ್ಗೆ ನಿಮಗೆ ಅಡ್ಜಸ್ಟ್ ಆದರೆ ರೀಡಿಂಗ್ನ ತೊಗೊಳ್ಳಿ ಅಂತ ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. Ten of cups, happy married life, happy family, happy work lifes ಇದನ್ನು ರೀಪ್ರೆಸೆಂಟ್ ಮಾಡುತ್ತೆ, ಹ್ಯಾಪಿನೆಸ್ನ ರೀಪ್ರೆಸೆಂಟ್ ಮಾಡುತ್ತೆ ಹೇಳುತ್ತೆ. ಮೇ ಬಿ ಇನ್ ಕೇಸ್ ನಿಮಗೆ ಹಳೆ ಬರ್ಡನ್ ಏನಾದರೂ ಇದ್ದರೆ, ಹಳೆ ಇಶ್ಯೂಸ್ ಇದ್ದರೆ ಎಲ್ಲ ರಿಸಾಲ್ವ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಮುಂದೆ ಬರೋ ತಿಂಗಳುಗಳಲ್ಲಿ, ಮಂತಲ್ಲಿ ಅಂತ. ಬಿಸ್ನೆಸ್ ಪಾರ್ಟ್ನರ್ಶಿಪ್ is good ಅಂತ ಹೇಳ್ತೀನಿ. Foreign travel is good till ಮಾರ್ಚ್ವರೆಗೂ. You will get success ಅಂತ ಹೇಳ್ತೀನಿ ನಾನು. ಸಾರಿ, ಮೇ ಬಿ ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡ್ತಾಯಿದ್ರೆ ಸ್ಟಾಪ್ ಟ್ರೇಡಿಂಗ್ ಅಂತಲೂ ಹೇಳ್ತೀನಿ. ಕಾರ್ಡಲ್ಲಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಗುಡ್ ಫಾರ್ ಡೇಟಿಂಗ್ ಅಂತ ಹೇಳ್ತೀನಿ. Ten of cups, love life, married life. So maybe ನೀವು ಡೇಟಿಂಗ್ ಮಾಡೋಕ್ಕೆ ಯಾರಿಗಾದ್ರೂ ಪ್ರಪೋಸ್ ಮಾಡ್ತೀನಿ ಅಂದರೂ ಖಂಡಿತ ಮಾಡ್ಬೋದು. ಗೆಟ್ಟಿಂಗ್ ಎ ಪಾರ್ಟ್ನರ್ ಅಂತ, ಯಾರು ಸಿಂಗಲ್ ಇದ್ದೀರಾ ಅವ್ರಿಗೆ ಪಾರ್ಟ್ನರ್ ಸಿಗ್ತಾರೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. Second card ten of wands ಬಂದಿದೆ. Ten of wands may be ತುಂಬ ಇಲ್ಲಿವರೆಗೂ ತುಂಬ ಕಷ್ಟಪ್ಪ, ನನಗೆ ಆಗ್ತಾ ಇಲ್ಲ ಮೇ ಬಿ ಅಂತನ್ನೋರು ರೀಚಿಂಗ್ ಎ ಓನರ್ಶಿಪ್ ಪಾಯಿಂಟ್ ಅಂತ ಹೇಳ್ತೀವಿ. ನೀವು ಇಲ್ಲಿವರೆಗೂ ಬಾಡಿಗೆ ಮನೇಲಿ ಇದ್ದೀನಿ ಅನ್ನೋರು ಸ್ವಂತ ಮನೆಗೆ ಹೋಗುವ ಹೋಗ್ತೀರಾ ಅಂತ ಹೇಳ್ಬೋದು. ಇನ್ ಕೇಸ್ ಕೆಲವ್ರಿಗೆ ಮೇ ಬಿ ನಿಮಗೂ ನಿಮ್ಮ ಪಾರ್ಟ್ನರ್ಗೂ my way is highway, ನಾನು ಹೇಳೋದೇ ಕರೆಕ್ಟ್, ನಾನು ಸರಿಯಾಗಿದ್ದೀನಿ, ನಾನು ಏನು ಮಾಡ್ತೀನಿ ಅದೇ ಸರಿ ಅನ್ನೋ ಥಾಟ್ ಇದೆ ನಿಮಗೂ ಅಥವಾ ನಿಮ್ಮ ಪಾರ್ಟ್ನರ್ಗೂ. ಮೇ ಬಿ ನಿಮಗೆ ತುಂಬ ಮನೆ ರೆಸ್ಪಾನ್ಸಿಬಿಲಿಟಿ ಇದೆ, ಫ್ಯಾಮ್ಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ, ತುಂಬ ಸ್ಲೇವ್ ಥರ ಕೆಲಸ ಮಾಡ್ತೀರಾ ಅಂತ ಹೇಳ್ಬೋದು. ಅಥವಾ ನಿಮ್ಮ ಪಾರ್ಟ್ನರ್ಗೋಸ್ಕರ you do everything for your partner ಅಂತ ಹೇಳ್ಬೋದು. ಮ್ಯಾರಿಡ್ ಆಗಿರ್ಬೋದು, ಇನ್ ಕೇಸ್ ತುಂಬ ಸಪೋರ್ಟಿವ್ ಇದ್ದೀರಾ ಅಂತ ಹೇಳ್ಬೋದು. So third card four of cups ಬಂದಿದೆ. ಮಾಡ್ತಾ ಮಾಡ್ತಾ ರೆಸ್ಪಾನ್ಸಿಬಿಲಿಟೀಸ್ನ ತೊಗೊಳ್ತಾ ತೊಗೊಳ್ತಾ ಕೆಲಸ ಮಾಡ್ತಾ ಮಾಡ್ತಾ ಸೊ ನಿಮ್ಗೆ ಹೇಗಾಗಿದೆ ಅಂದರೆ ಇನ್ನಾಗಲ್ಲ, you get tired ಅಂತ ಹೇಳ್ಬೋದು. ಮೇ ಬಿ ನನ್ನ ಮುಂದೆ ಇದನ್ನು ಮಾಡೋಕ್ಕಾಗಲ್ಲ, ಸೊ ನನಗೆ ತುಂಬ ಒಳ್ಳೆ ರೀತಿಯಿಂದ ಇರೋಕ್ಕಾಗಲ್ಲ, ನಟ್ಸೋಕ್ಕಾಗಲ್ಲ, ನನಗೆ ಸಾಕಾಗಿ ಹೋಗಿದೆ, ಅನ್ ಫ್ರೀಡಮ್ ಬೇಕು, ಲಿಬ್ರೇಷನ್ ಬೇಕು ಅಂತ ಕೆಲವ್ರಿಗೆ ಅನ್ನಿಸ್ಬೋದು ವೃಶ್ಚಿಕ ರಾಶಿಯವ್ರಿಗೆ. ಫೋರ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. I am out. In case ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ತುಂಬ ಬ್ಯಾಕ್ ಬರ್ನಿಂಗ್ ರಿಲೇಷನ್ಶಿಪ್ ಇದೆ, ಆಗ್ತಾ ಇಲ್ಲ ಸೊ ನನ್ನಿಂದ ಆಗಲ್ಲ ಇದನ್ನು ಮುಂದುವರ್ಸೋಕೆ ಅಂತ ನೀವು ಹೇಳ್ಬೋದು, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಹೇಳ್ಬೋದು.
ಲೈಕ್ ಪೇಜ್ ಆಫ್ ಸಾರ್ಡ್ಸ್ ಕೂಡ ನನಗೆ ಕಾರ್ಡ್ ಇದೆ. Fifth card page of swords ಇದೆ. ಮೆಸೇಜಲ್ಲಿ ಹೇಳ್ಬೋದು ನೀವು, ಪೇಜಸ್ ಟೆಕ್ಸ್ಟ್ ಮೆಸೇಜ್ನ ರೀಪ್ರೆಸೆಂಟ್ ಮಾಡುತ್ತೆ. Fifth card three of swords ಬಂದಿದೆ. ಮೇ ಬಿ ನೀವು ಹೇಳ್ತೀರಾ ಬ್ರೇಕಪ್ ಮಾಡ್ಕೊಳ್ಳೋಣ, ನನ್ನಿಂದ ಆಗಲ್ಲ, ನಿನ್ನ ಲೈಫ್ನ ನೀನು ನೋಡ್ಕೊ ಅಂತ ಅವ್ರು ಹೇಳ್ಬೋದು. ವೈಸ್ ವರ್ಸ ರೀಡಿಂಗ್ ಇದು, ನೀವೇ ಹೇಳ್ಬೋದು ಅವ್ರಿಗೆ. But there is a already ಇದು ಆಗೋಗಿದ್ರೆ, ಇದು ಕಮ್ಯುನಿಕೇಷನ್ ಆಗಿದೆ, ನಾನು ಹೇಳ್ತಾ ಇರೋದಾಗಿದೆ, ದೇರ್ ಇದ್ರೆ ಅಪಾಲಜಿ ಕಮ್ಮಿಂಗ್ ಅಂತ ಹೇಳ್ಬೋದು. ಯಾರಾದರೂ ನಿಮಗೆ ಕ್ಷಮೆ ಕೇಳ್ಬೋದು, ಸಾರಿ ಕೇಳ್ಬೋದು, ಮೆಸೇಜ್ ಮಾಡ್ಬೋದು, ಟೆಕ್ಸ್ಟ್ ಮಾಡ್ಬೋದು, ಅಥವಾ ಕಾಲ್ ಮಾಡಿ ಕೂಡ ಕೇಳ್ಬೋದು. ಬಟ್ ನೀವು ನಾನು ಮೂವ್ ಔಟ್ ಆಗಿದ್ದೀನಿ, ನಾನು ನಿನ್ನ ನಿನ್ನ ಪಾಲಿಗೆ ನಾನು ಸತ್ತೋಗಿದ್ದೀನಿ ಅಂತ ಹೇಳ್ಬೋದು, I am a dead person ಅಂತ ಹೇಳ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸಾರಿ ನಾನು ಆ ವರ್ಡ್ ಯೂಸ್ ಮಾಡಿದ್ದಕ್ಕೆ. I am moving out ಅಂತ ಹೇಳ್ಬೋದು. ಮೋರ್ ಬಿಕಮಿಂಗ್ ಕೋಲ್ಡ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇ ತುಂಬಾ ಕೋಲ್ಡ್ ಆಗಿದ್ದೀರಾ ಅಂದರೆ, ತುಂಬಾ ಸ್ಟಬರ್ನ್ ಆಗಿದ್ದೀರಾ, ಬೇಡವೇ ಬೇಡ ಆ ವ್ಯಕ್ತಿ ಅಂತ ಡಿಸೈಡ್ ಮಾಡಿದ್ದೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಗೊತ್ತಿಲ್ಲ ನನಗೆ. Sixth card three of swords ಇದೆ, ನೀವೇ ಬ್ರೇಕಪ್ ಮಾಡ್ಕೊಳ್ಬೋದು ಅಂತ ಹೇಳುತ್ತೆ. ಸೆವೆಂತ್ ನನಗೆ six of pentacles, you just moved on ಅಂತ ಹೇಳ್ಬೋದು. ನಿಮಗೆ ಟ್ರಾನ್ಸ್ಫರ್ಮೇಷನ್ ಬೇಕು, ಲಿಬ್ರೇಷನ್ ಬೇಕು. ಮೇ ಬಿ ನನಗೆ ಯಾರು ಮರ್ಯಾದೆ ಕೊಡಲ್ಲ, ಗರ್ವ ಗೌರವ ಕೊಡಲ್ಲ, ಅವ್ರ ಜೊತೆ ನಾನು ಇರಲ್ಲ ಅನ್ನೋ ಥಾಟ್ ಕೂಡ ಇದೆ. ನನ್ನ ವ್ಯಾಲ್ಯೂಸ್ ನನಗೆ ಅರ್ಥ ಆಗಿದೆ ಅಂತ ಹೇಳ್ಬೋದು. ಮನಿ is coming ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್, ಟ್ರಾವೆಲ್, ಫಾರಿನ್ ಟ್ರಾವೆಲ್ ಅಂತ ಹೇಳ್ಬೋದು. ಹೈರ್ಫೆಂಟ್ ಕಾರ್ಡ್ ಬಂದಿದೆ. ಈ ವರ್ಷ ನೀವು ಮದುವೆನೂ ಆಗ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಮಿಡಲ್ ಆಫ್ the year ಅಂತ ನಾನು ಹೇಳ್ತೀನಿ. ಎಂಪ್ರೆಸ್ ಕಾರ್ಡ್ ಬಂದಿದೆ. ಮೇ ಬಿ ಆಲ್ರೆಡಿ ಡಿವೋರ್ಸ್ಗೆ ಅಪ್ಲೈ ಮಾಡಿದರೆ ಕ್ಲಿಯರ್ that papers ಅಂತ ಹೇಳ್ತೀನಿ. ಕೆಲವ್ರು ನೀವೇ ಹೋಲ್ಡ್ ಬ್ಯಾಕ್ ಮಾಡಿದರೆ that not working ಅಂತ ಹೇಳ್ತೀನಿ. ವರ್ಕೌಟ್ ಆಗುತ್ತೆ ಅಂತ ನಾನು ಕೇಳಿದರೆ ಇಲ್ಲ ಆಗಲ್ಲ, ಕ್ಲಿಯರ್ ಮಾಡ್ಕೊಳ್ಳಿ ಪೇಪರ್ಸ್ನ, ನಿಮ್ಮ ದಾರಿನ ನೀವು ನೋಡ್ಕೊಳ್ಳಿ, ಅವ್ರ ದಾರಿನ ಅವ್ರು ನೋಡ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. So may be important, may be divorce papers ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಸಮಥಿಂಗ್ ನಿಮ್ಮ ಲೀಗಲ್ ಇಶ್ಯೂ ಇಶ್ಯೂಸ್ನೇ ಆಗಿರ್ಬೋದು. ಸಫರಿಂಗ್ will clear ಅಂತ ಹೇಳ್ಬೋದು. Plain pain and suffering clear ಆಗುತ್ತೆ ನೀವು ಆ ಪೇಪರ್ಸ್ನ ಕ್ಲಿಯರ್ ಮಾಡಿದರೆ ಅಷ್ಟೇ, ಇಲ್ಲಾಂದರೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಮೋರ್ ಪ್ರಾಕ್ಟಿಕಲ್ ಅಪ್ರೋಚ್ನ ಇಟ್ಕೊಳ್ಳಿ, ಗ್ರೀಡ್ನ ಬಿಡಿ ಅಂತ ಹೇಳಿ ಹೇಳುತ್ತೆ. ಟೆನ್ ಆಫ್ ಪೆಂಟಿಕಲ್ಸ್ ಇದೆ ಲಾಸ್ಟ್ ಕಾರ್ಡು. ಖಂಡಿತ money is coming your way. ಹಾಗಂತ ಹೇಳಿ ನನ್ನ ಕುಂತಲ್ಲೇ ದುಡ್ಡು ಬರುತ್ತೆ, ನಾನೇನು ಮಾಡಲ್ಲ ಅಂತಲ್ಲ. ನೀವೇನು ಮಾಡ್ತಾಯಿದ್ದೀರಾ, ಹಾರ್ಡ್ ವರ್ಕ್ ಮಾಡಿ, ಮಾಡ್ತಾಯಿರೋ ಕೆಲಸನ ಮಾಡಿ, ಇನ್ನೋವೇಟಿವ್ ಆಗಿ ಥಿಂಕ್ ಮಾಡಿ, ರಿಸ್ಕ್ನ ತೊಗೊಳ್ಳಿ ಲೈಫಲ್ಲಿ ಅಂತ ಹೇಳುತ್ತೆ. ಸೊ ಮೊದಲು ಬ್ಯಾಂಕ್ನ ಸೆಕ್ಯೂರ್ ಮಾಡ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ, ಆಮೇಲೆ ರಿಸ್ಕ್ನ ತೊಗೊಳ್ಳಿ. ಬೈ ಚಾನ್ಸ್ ಏನಾದರೂ ರಿಸ್ಕ್ ನಿಮಗೆ ಲಾಸ್ ತಂದರೆ ನಿಮ್ಮ ಲೈಫ್ನ ಮುಂದೆ ತೊಗೊಂಡೋಗೋಷ್ಟು ದುಡ್ಡನ್ನ ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Thank.